ನಮಸ್ಕಾರ ಸ್ನೇಹಿತರೆ, ಕಣ್ಣಿನ ದೃಷ್ಟಿ ಇಲ್ಲದಿದ್ರೂ UPSC ಪರೀಕ್ಷೆ ಬರೆದಂತಹ ಯುವತಿ ಸತತ 3 ಬಾರಿ ಪರೀಕ್ಷೆ ಬರೆದು ಫೇಲ್ ಆಗಿ 4ನೇ ಬಾರಿ ಇತಿಹಾಸ ಸೃಷ್ಟಿಸಿದ ಈ ಒಂದು ಯುವತಿಯ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ಗೆ ಏನು ಅಂತ ಹೇಳಿದ್ರೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅನ್ನೋದು ಕೊನೆಯಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಸ್ನೇಹಿತರೆ, ಪರೀಕ್ಷೆ ಅಂತ ಬಂದಾಗ ನಮಗೆ ಮೊದಲು ನೆನಪಾಗೋದು 10ನೇ ತರಗತಿ ಪರೀಕ್ಷೆ, ನಂತರ ದ್ವಿತೀಯ PUC ಪರೀಕ್ಷೆ, ನಂತರ ಡಿಗ್ರಿ ಪರೀಕ್ಷೆ. ಹೀಗೆ ಪರೀಕ್ಷೆಗಳನ್ನ ಬರೆದು ಬರೆದು ನಮ್ಮ ಒಂದು ನಿರ್ಧಾರವನ್ನ ನಾವು ಒಂದು ಜೀವನ ಹೀಗೆ ಹೀಗೆ ಇರ್ಬೇಕು, ನಾವು ಸಕ್ಸಸ್ ಅನ್ನ ಕಾಣಬೇಕು ಅಂತ ಕಟ್ಕೋತೀವಿ. ಆದ್ರೆ ಅದ್ರ ಮಧ್ಯದಲ್ಲಿ ಈ ಒಂದು ಪರೀಕ್ಷೆ ಬರೆಯುವಂತಹ ಸಂದರ್ಭದಲ್ಲಿ ಫೇಲ್ ಆದಂತಹ ವಿದ್ಯಾರ್ಥಿಗಳು ಕೆಟ್ಟ ನಿರ್ಧಾರವನ್ನ ತಗೋತಾರೆ. ಓ, ನಾವು ಫೇಲ್ ಆಗಿದ್ದೀವಿ, ಮುಂದಿನ ದಾರಿ ಮುಚ್ಚೋಗಿದೆ, ನಮ್ಮ ಜೀವನ ಇಲ್ಲಿಗೆ ಮುಗೀತು ಅಂತ ಸೂಸೈಡ್ ಮಾಡ್ಕೊಂಡಿರೋರು ಎಷ್ಟೋ ವಿದ್ಯಾರ್ಥಿಗಳನ್ನ ನಾವು ನೋಡಿದ್ದೀವಿ, ಕೇಳಿದ್ದೀವಿ, ನ್ಯೂಸ್ ಪೇಪರ್ ಅಲ್ಲೂ ಸಹ ಓದಿದ್ದೀವಿ ಸ್ನೇಹಿತರೆ. ಆದ್ರೆ ಇಲ್ಲೊಬ್ಬ ವಿದ್ಯಾರ್ಥಿ ಕಣ್ಣು ಕಾಣದೇ ಇದ್ರು ಸಹ UPSC ಪರೀಕ್ಷೆ ಬರೆದು ಈ ಒಂದು ಎಷ್ಟೋ ಜನಕ್ಕೂ ವಿದ್ಯಾರ್ಥಿಗಳಿಗೂ ಮಾದರಿಯಾಗಿದ್ದಾರೆ. ಸಾಲದಕ್ಕೆ ಆ ಹೆಣ್ಣು ಮಗಳು, ಅದಕ್ಕೆ ನಾನು ಹೇಳಿದ್ದು ಹೆಣ್ಮಕ್ಳೇ ಸ್ಟ್ರಾಂಗ್ ಊರು ಅಂತ. ಈ ಒಂದು ಯುವತಿಯನ್ನ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೋಬೇಕು, ನಮ್ಮ ಒಂದು ಸ್ಫೂರ್ತಿಯಾಗಿರೋದು ಪೂರ್ಣ ಅಂತ. ಸ್ನೇಹಿತರೆ, ಈ ಪೂರ್ಣ ಅವರಿಗೆ 25 ವರ್ಷ ವಯಸ್ಸು, ತಮಿಳುನಾಡಿನ ಮಧುರೆಯವರು. ಇವರಿಗೆ ಅಪ್ಪ, ಅಮ್ಮ, ತಮ್ಮ ಇರ್ತಾರೆ. ಒಂದು ಪುಟ್ಟ ಕುಟುಂಬ. ಅವ್ರ ಅಪ್ಪ ಅಮ್ಮನ ಆಸೆ ಕನಸು ಕೂಡ ಅದೇ ಆಗಿರುತ್ತೆ. ನಮ್ಮ ಮಗಳು ಇಷ್ಟು ಸರ್ತಿ ಓದ್ತಾ ಇದ್ದಾರೆ, UPSC ಪರೀಕ್ಷೆ ಒಳಗೊಂದು ಆಸೆ, ಈ ಆಸೆನ ಅವಳು ಬಿಡದೆ ಒಂದು ನನಸನ್ನ ಮಾಡ್ಕೋಬೇಕು, ಕನಸನ್ನ ಅನ್ನೋದು ಅಪ್ಪ ಅಮ್ಮನ ಆಸೆ ಕೂಡ ಆಗಿರುತ್ತೆ. ಅದೇ ನಿಟ್ಟಿನಲ್ಲಿ ಒಂದ್ಸಲ ಎಕ್ಸಾಮ್ ಬರೀತಾರೆ, ಆಗ್ಲೂ ಫೇಲ್ ಆಗ್ತಾರೆ. ಎರಡನೇ ಸಲ ಎಕ್ಸಾಮ್ ಬರೀತಾರೆ, ಆಗ್ಲೂ ಸಹ ಫೇಲ್ ಆಗ್ತಾರೆ. ಮೂರನೇ ಸಲ ಎಕ್ಸಾಮ್ ಬರೀತಾರೆ, ಆದ್ರೂ ಸಹ ಅವರು ಒಂದು ನಿಟ್ಟಂತಹ ನಿರ್ಧಾರವನ್ನ ಅವರು ಬದಲಾಯಿಸ್ಕೊಳೋದಿಲ್ಲ. ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ ಅಂತ ಅವಾಗ್ಲೇ ಯಾಕೆ ಹೇಳಿದ್ದು ಅಂದ್ರೆ ಇದೇ ಮಾತು, ಇದೇ ವಿಷಯಕ್ಕೋಸ್ಕರ. 3 ಸಲ ಫೇಲ್ ಆಗಿದ್ರು ಅವರು ನಿರ್ಧಾರ ಬದಲಾಯಿಸ್ಲಿಲ್ಲ ನೋಡಿ ಪೂರ್ಣ ಅವರು. ಅಷ್ಟೇ ಅಲ್ಲ, ಈಗ SSLC, PUC ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಇವೆಲ್ಲ ನಾವು ಮೊದಲನೇ ಹೆಜ್ಜೆ, ಎರಡನೇ ಹೆಜ್ಜೆ, ಮೂರನೇ ಹೆಜ್ಜೆ ಹೀಗಿರ್ತೀವಿ. ಅದೇ UPSC ಪರೀಕ್ಷೆ ವಿಶ್ವದಲ್ಲೇ ಎರಡನೇ ಕಠಿಣವಾದಂತಹ ಪರೀಕ್ಷೆ. ಆ ಒಂದು ಎಕ್ಸಾಮ್ ಅಲ್ಲಿ ಬರೆದು ಅಂದ್ರೆ 286 ರ್ಯಾಂಕ್ ಅನ್ನ ಪಡೆದು, 286ನೇ ರ್ಯಾಂಕ್ ಪಡೆದು UPSC ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿದ್ದಾರೆ ಪೂರ್ಣ ಅವರು. ಸ್ನೇಹಿತರೆ, ನಾವು ಕಣ್ಣು, ಕೈ, ಕಾಲು, ಮೂಗು, ಬಾಯಿ ಎಲ್ಲಾ ನೆಟ್ಟಗಿದ್ರು ನಾವು ಎಕ್ಸಾಮ್ ಅಲ್ಲಿ ಎಷ್ಟೋ ಸಲ ಫೇಲ್ ಆಗಿರ್ತೀವಿ ಅಥವಾ ಫೇಲ್ ಆಗಿರೋನು ನೋಡಿದೀವಿ. ಆದ್ರೆ ಈ ಹುಡುಗಿಗೆ ಕಣ್ಣೇ ಕಾಣಲ್ಲ. ಆದ್ರೂ ಸಹ ಎಷ್ಟು ಮನಸ್ಸಲ್ಲಿ ಇರುವಂತಹ ನಿರ್ಧಾರನ ನಾವು ಮೆಚ್ಚಲೇಬೇಕು, ಅದಕ್ಕೆ ಪಟ್ಟಂತಹ ಶ್ರಮನ ನಾವು ಮೆಚ್ಚಲೇಬೇಕು. ಸಾಲದಿದ್ದಕ್ಕೆ ಪೂರ್ಣ ಅವರೇ ಮತ್ತೊಂದು ಪತ್ರಿಕೆಯಲ್ಲಿ ಹೇಳಿದ್ದಾರೆ, ಈ ಒಂದು ಪರೀಕ್ಷೆಗೆ ನಾನು ಪಾಸ್ ಆಗ್ಲಿಕ್ಕೆ ನನ್ನ ಫ್ಯಾಮಿಲಿ ಮುಖ್ಯ ಆಗುತ್ತೆ, ಅವ್ರು ಕೊಟ್ಟಂತಹ ಬೆಂಬಲ ತುಂಬಾ ಮುಖ್ಯ ಆಗುತ್ತೆ ನನಗೆ, ಜೊತೆಗೆ ನನ್ನ ಸ್ನೇಹಿತರು ಸಹ ನನಗೆ ಅಷ್ಟೇ ಬೆಂಬಲವನ್ನ ನೀಡಿದ್ರು ಅಂತ ಪೂರ್ಣ ಅವರೇ ಹೇಳ್ಕೊಂಡಿದ್ದಾರೆ.
ಸ್ನೇಹಿತರೆ, ಈ ಪೂರ್ಣ ಅವರು ಇಂತಹ ಎಷ್ಟೋ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿದ್ದಾರೆ ಅಂದ್ರೆ ತಪ್ಪಾಗಲ್ಲ ನೋಡಿ. ಈ ತರದ ವಿದ್ಯಾರ್ಥಿಗಳನ್ನ ನೀವು ನಿಮ್ಮ ಅಕ್ಕಪಕ್ಕ ಏನಾದ್ರೂ ನೋಡಿದ್ರೆ ಅಥವಾ ಕೆಟ್ಟ ನಿರ್ಧಾರ ತಗೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಪೂರ್ಣ ಅವ್ರ ಬಗ್ಗೆ ವಿಡಿಯೋನ ತೋರಿಸಿ. ಆಗ್ಲಾದ್ರೂ ನಮಗ್ ಕಣ್ಣು, ಕೈ, ಕಿವಿ, ಕಾಲು ಎಲ್ಲ ನೆಟ್ಟಗಿದ್ರು ನಾವು ಬರೀ ಫೇಲ್ ಆಗಿದ್ಕೆ ನಾವ್ ಇಷ್ಟು ಕೆಟ್ಟ ನಿರ್ಧಾರ ತಗೋಬೇಕಾ? ಬೇಡ. ಅವರೇ ಅಷ್ಟೊಂದು ಛಲವನ್ನ ನಿರ್ಧಾರವನ್ನ ತೊಟ್ಟು ಸಕ್ಸಸ್ ಅನ್ನ ಕಂಡಿದ್ದಾರೆ ಅಂತಂದ್ರೆ ನಾವು ಯಾಕೆ ಅವ್ರ ಒಂದು ಮಾರ್ಗದರ್ಶನದಲ್ಲಿ ನಾವು ಹೋಗ್ಬಾರ್ದು, ಇವರೇ ನಮ್ಗೆ ಸ್ಫೂರ್ತಿ ಆಗ್ಬಾರ್ದು ಅಂತ ಅವ್ರ ಮನ್ಸಲ್ಲಿ ಹುಟ್ಟಿದ್ರು ಹುಟ್ಟಬಹುದು. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.